ನಟ ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ಧಮಕಿ ಹಾಕಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಇವತ್ತು ಸ್ಥಳ ಮಹಾಜರನ್ನು ಕೂಡ ನಡೆಸ್ತಾರೆ ದೊಡ್ಡಬಳ್ಳಾಪುರ ಪೊಲೀಸರು. ಇದೀಗ ಎ ಒನ್ ಆರೋಪಿ ಬೇಕರಿ ರಘು, ಎ ಟು ಆರೋಪಿ ಯಶಸ್ವಿನಿ ಮತ್ತು ಇತರರ ವಿರುದ್ಧ ಪ್ರಕರಣ ದಾಖಲಾಗಿದೆ. ದೇವಸ್ಥಾನಕ್ಕೆ ಹೋಗಿದ್ದಾಗ ಡ್ರ್ಯಾಗರ್ನ ತೋರಿಸಿ ಬೆದರಿಕೆ ಹಾಕಿದ್ದಾರೆ ಅಂತ ದೂರು ಕೊಟ್ಟಿದ್ರು. ದೊಡ್ಡಬಳ್ಳಾಪುರ ತಾಲೂಕಿನ ರಾಮಯ್ಯನ ಪಾಳ್ಯದ ಬಳಿ ಈ ಘಟನೆ ನಡೆದಿತ್ತು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯಿಂದ ಇದೀಗ ತನಿಖೆ ಚುರುಕಾಗಿದೆ. ಅವರು ಈಗ ತನಿಖೆ ಮಾಡಿ ಅವ್ರು ಯಾರ್ಯಾರ್ದು ಅಕೌಂಟ್ ಇದೆ ಅದನ್ನೆಲ್ಲ ಮುಚ್ಚಿಸ್ಲಿಲ್ಲ ಅಂತಂದ್ರೆ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿದ್ರು ಒಳ್ಳೆ ಹುಡುಗ ಪ್ರಥಮ್. ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ದರ್ಶನ್ ಅವ್ರಿಗೆ ಹೋಗಿ ಬಂದು ಹೋಗಿ ಬಂದು ಅವರ ಅಭಿಮಾನಿಗಳೇ ಕಂಟಕ ಆಗ್ತಾ ಇದ್ದಾರೆ. ಅದು ಬರೀ ಕೇವಲ ಗಂಡು ಮಕ್ಕಳಲ್ಲ, ಫೀಮೇಲ್ ಫ್ಯಾನ್ಸ್ ಕೂಡ ಅವರದ್ದೇ ಆದಂತಹ ವರ್ಷನನ್ನ ದರ್ಶನ್ ಮೇಲಿರುವಂತಹ ಆ ಅದು ಬರೀ ಅಭಿಮಾನ ಅಂತಾರ ದುರಭಿಮಾನ ಅಂತಾರೋ ಗೊತ್ತಿಲ್ಲ, ಅತಿಯಾದ ಅಭಿಮಾನ ಬೇರೆಯವ್ರ ಮೇಲೆ ಪದ ಬಳಕೆಗಳು, ಬೆದರಿಕೆ ಹಾಕೋದು ಇವೆಲ್ಲವೂ ಆಗ್ತಾ ಇದೆ. ರಮ್ಯ ಅವರಾಗಿರ್ಬೋದು, ಈಗ ಪ್ರಥಮ್ ಆಗಿರ್ಬೋದು, ಕೊಲೆ ಬೆದರಿಕೆ ತನಕ ಹೋಗಿದ್ದಾರೆ ಅಂದ್ರೆ ಇದು ಇರುವಂತಹ ಎಲ್ಲ ಲಿಮಿಟ್ ಕ್ರಾಸ್ ಅಂತ ತಾನೆ. ಅಭಿಮಾನ ಅಂದ್ರೇನು, ಒಳ್ಳೆ ರೀತಿಯಲ್ಲಿರ್ಬೇಕು. ಇದನ್ನೇನಂತಾರೆ, ಅಂಧಾಭಿಮಾನ. ಕ್ಷಮಿಸಿ, ನಾನು ದುರಭಿಮಾನ ಅಂದೆ, ದುರಭಿಮಾನ ಪದ ಸರಿಯಾಗಲ್ಲ, ಅಂಧಾಭಿಮಾನ. ಎಫ್ ಐ ಆರ್ ದಾಖಲಿಸಿ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಈಗ ಹ್ಮ್ ಕೆಲವೊಬ್ರು ಎ ಒನ್ ಆರೋಪಿ, ಎ ಟು, ಎ ತ್ರೀ ಹೀಗೆ ಹಲವಾರು ಆರೋಪಿಗಳ ಮೇಲೆ ಈಗ ಸೆಕ್ಷನ್ಸ್ಗಳನ್ನ ಕೂಡ ಹಾಕ್ತಾರೆ. ಏನು ಎತ್ತ ಅನ್ನುವಂಥದ್ದನ್ನ ಮುಂದಕ್ಕೆ ತನಿಖೆಯಲ್ಲಿ ವಿಚಾರಿಸ್ತಾರೆ. ಒಳ್ಳೆ ಹುಡುಗ ಪ್ರಥಮ್ ಅಂದ್ರೆ ನಟ ಪ್ರಥಮ್ ಇದೀಗ ನನ್ನ ಮೇಲೆ ಕೊಲೆ ಬೆದರಿಕೆಗಳು ಬರ್ತಾ ಇದೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ, ನನಗೂ ಕೂಡ ಫ್ಯಾಮಿಲಿ ಇದೆ, ಎಲ್ಲಿ ತನಕ ಸಹಿಸ್ಕೊಳ್ಬೋದು? ಆ ಸಹಿಸುವಿಕೆಗೂ ಕೂಡ ಒಂದು ಲಿಮಿಟ್ ಅನ್ನೋದಿರುತ್ತಲ್ವಾ, ಆ ಬಾರ್ಡರ್ ಕ್ರಾಸ್ ಆದಾಗ ಏನಾಗುತ್ತೆ, ಈ ರೀತಿಯಾಗಿ ಬರಬೇಕಾಗುತ್ತೆ. ನೋಡಿ, ದರ್ಶನ್ ಅವರು ಕೂಡ ಖುದ್ದಾಗಿ ಬಂದು ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಅವರು ನಿರೀಕ್ಷೆ ಮಾಡ್ತಾ ಇದ್ರು. We don't know ಅದೆಲ್ಲವೂ ಎಷ್ಟರ ಮಟ್ಟಿಗೆ ಅದಾಗುತ್ತೆ ಏನು ಎತ್ತ ಅಂತ. ಬಟ್ ಈಗ ಲೀಗಲ್ ಆಗಿ ಅವ್ರು ಹೋಗ್ತಾ ಇದ್ದಾರೆ, ಸ್ಟೇಷನ್ ಮೆಟ್ಟಿಲೇರಿದ್ದಾರೆ, ತನಿಖೆಯೂ ಕೂಡ ಆರಂಭ ಆಗ್ತಾ ಇದೆ. ಇದು ಉಳಿದಂಥವ್ರಿಗೆ ಪಾಠ ಆಗಬೇಕು. ಯಾಕಂತ ಹೇಳಿದ್ರೆ ಒಬ್ರ ಮೇಲೆ ಅಭಿಮಾನ ಇದೆ ಸರಿ, ಅದನ್ನ ನೀವು ಬೇರೆಯವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ಬಳಸಿ ಅವ್ರು ನಿಂದಿಸ್ತೀರಿ, ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ. ಅಯ್ಯೋ, ಆ ಪದಗಳನ್ನ ಆ ಮೆಸೇಜ್ಗಳನ್ನ ನೋಡೋಕೆ ಆಗಲ್ಲ, ಕಣ್ಣೇ ಹೊರಗೆ ಬಂದ್ಬಿಡುತ್ತೆ. ಅಂತಹ ಕಾಮೆಂಟ್ಗಳನ್ನ ಪದ ಬಳಕೆಗಳನ್ನ ಮಾಡಿರ್ತಾರೆ ಕೆಲವೊಬ್ರು. ಅದು ಕೂಡ ಕೆಲವೊಬ್ರು ಫೇಕ್ ಅಕೌಂಟ್ಗಳನ್ನ ಇಟ್ಕೊಂಡಿರ್ತಾರೆ. ಜೆನ್ಯೂನ್ ಅಕೌಂಟ್ ಇರೋರು ಸ್ವಲ್ಪ ಹೆದರ್ತಾರೆ, ಯಾಕೆ ಬೇಕಪ್ಪ ನನ್ನ ಮುಖ ಎಲ್ಲಾದ್ರು ರಿವೀಲ್ ಆದ್ರೆ, ನನ್ನ ಮೇಲೆ ಎಲ್ಲಾದ್ರೂ ಬಂದ್ರೆ, ನನ್ನ ಬುಡಕ್ಕೆ ಬಂದ್ರೆ ಅಂತ. ಈ ಫೇಕ್ ಅಕೌಂಟ್ಗಳು ಇರ್ತಾರಲ್ಲ, ಫೇಕ್ ಅಕೌಂಟ್ ಶೂರರು, ಅವ್ರಿಗೆ ಇನ್ನೊಂದು ಏನಂದ್ರೆ ಈ ಕೀಪ್ಯಾಡ್ ವಾರಿಯರ್ಸ್ ಅಂತ ಕರಿಬೋದು. ಎಲ್ಲೋ ಕೂತ್ಕೊಂಡು ಮುಖ ಮರೆ ಮಾಚ್ಕೊಂಡು ಈ ರೀತಿ ಆಟಗಳನ್ನ ಆಡೋರ್ಗೆ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಹೇಶ್ ನೀಡ್ತಾರೆ. ಮಹೇಶ್, ಈಗ ಎಷ್ಟು ಜನರ ಮೇಲೆ ಆರೋಪ ಸ್ಥಾನ ಅಂದ್ರೆ ಅಂದ್ರೆ ಎಷ್ಟು ಜನರ ಮೇಲೆ ಆಕ್ಷನ್ ತಗೊಳ್ಳಲಾಗಿದೆ, ತನಿಖೆ ಎಲ್ಲಿ ತನಕ ಬಂದಿದೆ, ಯಾರನ್ನಾರು ಸ್ಟೇಷನ್ಗೆ ಕರ್ಸಿದಾರಾ, ಡೀಟೇಲ್ಸ್ ಏನಿದೆ?
ಎಸ್ ವಿದ್ಯಾ, ಏನು ಇಷ್ಟು ದಿನ ಮೌಖಿಕವಾಗಿ ವಾದ ವಿವಾದಗಳಾಗ್ತಾ ಇತ್ತು. ಈಗ ನೇರವಾಗಿ ನಟ ಪ್ರಥಮ್ ಅವರು ದೂರು ದಾಖಲಿಸುವ ಮುಖಾಂತರ ಏನೋ ನೇರವಾಗಿ ಅಖಾಡಕ್ಕೆ ಇಳಿದಿರುವಂತದ್ದು ಅನ್ನೋ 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 ರೀತಿನೇ ಹೇಳ್ಬೋದು. ಏನಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ರಾಮ ರಾಮನಹಳ್ಳಿಯಲ್ಲಿ ಏನ್ ಘಟನೆ ಆಗಿತ್ತು, ಆ ವಿಚಾರವಾಗಿ ಈ ಹಿಂದೆನೂ ಸಹ ನನ್ನ ಮೇಲೆ ಹಲ್ಲೆ ಆಗಿದೆ, ಡ್ರ್ಯಾಗನ್ ಹಿಡಿದು ಹಲ್ಲೆ ಮಾಡಕ್ಕೆ ಬಂದಿರ್ತಾರೆ ಅಂತೇಳಿ ಮೌಖಿಕವಾಗಿ ವಾದ ವಿವಾದ ಆಗ್ತಾ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ನಿನ್ನೆ ಪ್ರಥಮ್ ಅವರು ನೇರ ಬ ನೇರವಾಗಿ ಬಂದು ದೂರು ದಾಖಲಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಏನು ಘಟನೆ ನಡೆದ ದಿನದ ದಿನ ಅವತ್ತು ನಾನು ದೇವಸ್ಥಾನದ ಎಲ್ಲ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಇನ್ನೇನು ಕಾರ್ ಹತ್ತಿ ಬೆಂಗಳೂರು ಕಡೆ ಹೋಗ್ಬೇಕಾಗಿತ್ತು. ಆ ಸಮಯದಲ್ಲಿ ಏಕಾಏಕಿ ಅನಾಮಧೇಯ ವ್ಯಕ್ತಿಗಳು ಬಂದು ನನ್ನ ಕಾರನ್ನ ಅಡ್ಡ ಹಾಕ್ತಾರೆ. ಹಾಗಾಗಿ ಕಾರನ್ನ ಅಡ್ಡ ಹಾಕಿ ಕಾರ್ನಿಂದ ಕೆಳಗಡೆ ಇಡಿಸಿ ಅಜ್ಞಾತ ಸ್ಥಳಕ್ಕೆ ಕರ್ತ್ಕೊಂಡು ಹೋಗಿ ನಮ್ಮ ಡಿ ಬಾಸ್ ಬಗ್ಗೆನೇ ಅವಾಚ್ಯ ಶಬ್ದಗಳಿಂದ ಮಾತಾಡ್ತೀಯಾ, ಹೀಗೆ ಅವಾಚ್ಯ ಶಬ್ದಗಳಿಂದ ಬಳಸಿ ಡ್ರ್ಯಾಗರ್ ಅನ್ನ ತನ್ನ ದೇಹಕ್ಕೆ ಚುಚ್ಲಿಕ್ಕೆ ಬಂದಿದ್ದಾರೆ ಅಂತೇಳಿ ಈಗ ಆರೋಪ ಮಾಡ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಪ್ರಥಮ್ ಅವರು ಸಹ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ಗೆ ದೂರನ್ನು ಸಹ ಕೊಟ್ಟಿರುವಂತದ್ದು. ಹೀಗಾಗಿ ದೂರಿನಲ್ಲೂ ಸಹ ಏನು ಎರಡು ಆರೋಪಿಗಳನ್ನಾಗಿ ಪ್ರಥಮ್ ಅವರು ದೂರು ನೀಡಿರುವಂತದ್ದು. ಅಂದ್ರೆ ಬೇಕರಿ ರಘು ಮತ್ತೆ ಇನ್ನೊಬ್ಬರು ಮಹಿಳೆ ಮೇಲೆ ಈಗ ದೂರನ್ನ ದಾಖಲಿಸಿರುವಂತದ್ದು. ತಕ್ಷಣಕ್ಕೆ ಈಗ ಯಾವುದೇ ರೀತಿಯಾದಂತ ತನಿಖೆ ಆರಂಭ ಆಗಿಲ್ಲ. ಆದ್ರೆ ಏನು ಇನ್ನಷ್ಟೇ ಕೆಲವೇ ದಿನಗಳಲ್ಲಿ ಅಥವಾ ಇವತ್ತೇ ಏನು ನಟ ಪ್ರಥಮ್ ಅವ್ರನ್ನ ಸ್ಥಳ ತನಿಖೆ ಮಾಡ್ಲಿಕ್ಕೆ ಏನು ಗ್ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಇನ್ಸ್ಪೆಕ್ಟರ್
ಈಗ ಎಷ್ಟು ಜನ ಎಷ್ಟು ಜನರನ್ನ ಪೊಲೀಸರು ಟಾರ್ಗೆಟ್ ಮಾಡಿದ್ದಾರೆ? ಎ ಒನ್ ಆರೋಪಿ, ಎ ಟು, ಎ ತ್ರೀ ಅಂತ?
ದಿವ್ಯಾ, ಈಗ ತಕ್ಷಣಕ್ಕೆ ಬಂದು ಇಬ್ಬರ ಮೇಲೆ ಆರೋಪ ಮಾಡಿರುವಂತದ್ದು ಪ್ರಥಮ್ ಅವರು. ಏನು ಪ್ರಥಮ್ ಈಗ ದೂರು ಕೊಟ್ಟಿರುವಂತದ್ದು ಬೇಕರಿ ರಘು ಅಂತ ಹೇಳಿ ಒಬ್ಬರಾದ್ರೆ ಯಶಸ್ವಿನಿ ಅಂತ ಇನ್ನೊಬ್ಬರ ಮೇಲೆ ದೂರು ಕೊಟ್ಟಿರುವಂತದ್ದು. ಈ ವ್ಯಕ್ತಿಗಳನ್ನ ಏನು ದೂರಿನ ಮೇರೆಗೆ ಏನು ಠಾಣೆಗೆ ಕರೆಸುವಂತ ಕೆಲಸ ಇನ್ನೂ ಆಗ್ಬೇಕಾಗಿರುವ ನಿಟ್ಟಿನಲ್ಲಿ ಮತ್ತೆ ಪ್ರಥಮ್ ಏನು ನಟ ಪ್ರಥಮ್ ಏನಿದ್ದಾರೆ ಅವರು ಸಹ ಬಂದು ಸ್ಥಳ ತನಿಖೆಗೆ ಮತ್ತೆ ದೂರು ಏನ್ ಕೊಟ್ಟಿದ್ದಾರೆ ಆ ದೂರಿನ ವಿಚಾರವಾಗಿ ಏನು ರಿಪೋರ್ಟ್ ಮಾಡ್ಲಿಕ್ಕೆ ಆ ಏನು ಪೊಲೀಸರಿಗೆ ಸಹಕರಿಸಬೇಕಾಗಿರುವಂತದ್ದು. ದಿವ್ಯಾ.
ಎಸ್, ಧನ್ಯವಾದ ಡೀಟೇಲ್ಸ್ಗೆ. ನಟ ಪ್ರಥಮ್ ಮೇಲೆ ದರ್ಶನ್ ಫ್ಯಾನ್ಸ್ ಧಮಕಿ ಹಾಕಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾನೂನು ಹೋರಾಟಕ್ಕೆ ನಟ ಪ್ರಥಮ್ ಸಜ್ಜಾಗಿದ್ರು. ಅದರಂತೆ ಕೆಲವೊಬ್ಬರ ಮೇಲೆ ಎ ಒನ್ ಎ ಟು ಅಂತ ಕೇಸ್ಗಳನ್ನು ಕೂಡ ಹಾಕಿದ್ದಾರೆ. ಅವ್ರನ್ನ ಇನ್ನು ಮುಂದಕ್ಕಷ್ಟೇ ಸ್ಟೇಷನ್ಗೆ ಕರೆಸಿ ವಿಚಾರಣೆಯನ್ನ ಮಾಡಬೇಕಾಗಿದೆ.